ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಟೈಮ್ ಬಂದು ಬೆಳಗಿನ ಜಾವ ಸುಮಾರು 9:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ನಮ್ಮ ಒಂದು ತೊಂಡೆ ಗಿಡದಲ್ಲಿ ಬಂದು ಸಿಕ್ಕಾಪಟ್ಟೆ ಒಂದು ಕಳೆ ಬೆಳೆದು ನಿಂತಿದೆ. ಅಂದರೆ ಯಾವ ರೀತಿಯಾಗಿ ಬೆಳೆದು ನಿಂತಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ವಾ. ಏನಂದರೆ ಇವತ್ತು ಅದನ್ನು ಕ್ಲೀನ್ ಮಾಡೋದಕ್ಕೆ ಅಂತಲೇ ನಮ್ಮ ಟಿಲ್ಲರ್ನ ಎತ್ಕೊಂಡು ಓಡಿಸೋದಕ್ಕೆ ಬಂದಿದ್ದೀನಿ. ಬೆಳಗಿನ ಜಾವ ಒಂದು 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಸುಮಾರು ಇಲ್ಲಿವರೆಗೂ ಕೂಡ ಹೊಡಿತಾನೇ ಇದ್ದೀನಿ. ಆಲ್ಮೋಸ್ಟು ಅರ್ಧ ಕಂಪ್ಲೀಟ್ ಮುಗಿಸಿದ್ದೀನಿ, ಇನ್ನು ಅರ್ಧ ಇದೆ. ಈಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ಅಂತ ನೋಡಿ ಎಂಜಾಯ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಬಂದು ಟೈಮ್ ಸುಮಾರು 9:30 ಆಗಿದೆ. ಹೊಟ್ಟೆ ಬೇರೆ ಸಖತ್ತಾಗಿ ಹಸಿತಾ ಇದೆ. ಇವಾಗ ಹೋಗಿ ಊಟ ಮಾಡ್ಕೊಂಡು ಬರಬೇಕು. ಏನಂದರೆ ಮನೆಗೆ ಹೋಗ್ಬೇಕು ಇವತ್ತು. ಬನ್ನಿ, ಇವತ್ತು ಮನೆಗೆ ಹೋಗಿ ಊಟ ಮಾಡ್ಕೊಬರೋಣ. ಏನು ಮಾಡಿದ್ದಾರೆ ಇವತ್ತು ನಮ್ಮ ಮನೇಲಿ ನೋಡ್ಕೊಬರೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬಂದು ರಾಗಿ ಮುದ್ದೆ ಮತ್ತು ಗೊಡ್ಡು ಖಾರ ಮತ್ತು ನಂಚ್ಕೊಳಕ್ಕೆ ಒಂದು ಸ್ವಲ್ಪ ಚಿಪ್ಸು, ಅಂದರೆ ಇದು ಬಂದು ಈರುಳ್ಳಿ ಚಟ್ನಿ ಅಂತೀರಿ, ನಮ್ಮ ಕಡೆ ಎಲ್ಲ ಬಂದು ಗೊಡ್ಡು ಖಾರ ಗೊಡ್ಡು ಖಾರ ಅಂತೀವಿ. ಈ ರೀತಿಯಾಗಿ ಹತ್ಕೊಂಡು ಈ ರೀತಿಯಾಗಿ ಮುರ್ಕೊಂಡು ರಾಗಿ ಮುದ್ದೆ ಇಷ್ಟಿಷ್ಟು ದಪ್ಪ ತುತ್ತು ಮಾಡಿ ಅದನ್ನು ತುಳುಕಿಸಿ ಮುಳುಗಿಸಿ ಎತ್ತಿ ಬಾಯಲ್ಲಿಟ್ಟರೆ ಹೇಗಿರುತ್ತೆ ಗೊತ್ತಾ, ಸೂಪರಾಗಿರುತ್ತೆ ಕಣ್ರಿ. ಅದರಲ್ಲೂ ಈ ಈರುಳ್ಳಿ ಚಟ್ನಿ ಅಂದರೆ ಗುಡ್ ಖಾರ ಏನಿರುತ್ತೆ ಅದ್ರ ಜೊತೆಗೆ ಚಿಪ್ಸ್ ಮಂಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಮ್ಮ ಮನೇಲಂತೂ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತೀನಿ, ಯಾಕಂತೇಳಿದ್ರೆ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಈ ಒಂದು ಗುಡ್ ಖಾರ ಈಗಿನ ಕಾಲದಲ್ಲಿ ಯಾರು ಕೂಡ ಮಾಡೋದಿಲ್ಲ, ಎಲ್ಲೋ ಕಣ್ಮರೆ ಆಗ್ತಾಯಿದೆ, ಯಾರೋ ಒಬ್ರೊಬ್ರು ಮಾಡ್ತಾರೆ. ನಮಗಂತೂ ಇದಂದರೆ ಸಿಕ್ಕಾಪಟ್ಟೆ ಇಷ್ಟ. ಓಕೆ, ತಿನ್ಬಿಟ್ಟು ಮತ್ತೆ ತೋಟಕ್ಕೋಗಿ ಟಿಲ್ಲರ್ನ ಓಡಿಸ್ಬೇಕು. ಓಕೆ, ಇವತ್ತು ಊಟ ಮುಗಿಸಿ ಅದಾದಮೇಲೆ ನೆಕ್ಸ್ಟ್ ತೋಟಕ್ಕೆ ಹೋಗಿ ಮತ್ತೆ ಕೆಲಸನ ನೋಡಬೇಕು ಕಣ್ರಿ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಊಟ ಮಾಡಿಕೊಂಡು ಬಂದು ಮತ್ತೆ ಟಿಲ್ಲರ್ನ ಸ್ಟಾರ್ಟ್ ಮಾಡಿದ್ದೀನಿ, ಮತ್ತೆ ಕೆಲಸ ಶುರುವಾಗಿದೆ. ಹಾಗೆ ಈ ಒಂದು ಮುದ್ದೆ ಗುಡ್ಡು ಖಾರ ಇವೆಲ್ಲ ನಿಮಗೂ ಕೂಡ ಇಷ್ಟನಾ ಇಷ್ಟ ಇಲ್ವಾ ಅಂತ ನಿಮಗೂ ಕೂಡ ಇಷ್ಟ ಆಗಿದ್ದರೆ ದಯವಿಟ್ಟು ಒಮ್ಮೆ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ನಮಗೂ ಕೂಡ ರಾಗಿ ಮುದ್ದೆ, ಈ ಗುಡ್ಡು ಖಾರ, ಬಸ್ಸಾರು ಮತ್ತು ಮಸೊಪ್ಪು ಇದನ್ನೆಲ್ಲ ಎಷ್ಟು ಜನ ಇಷ್ಟಪಡ್ತಾರೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ದಯವಿಟ್ಟು ನೀವು ಕೂಡ ಮುದ್ದೆ ಊಟ ಇಷ್ಟಪಡೋರು ಇದ್ದರೆ, ಇಷ್ಟ ಆಗೋಗಿದ್ರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ನಮ್ಮ ಕೆಲಸ ಹೇಗಿರುತ್ತೆ ಅಂತ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ, ಅಂದರೆ ನಮ್ಮ ತೋಟ ಕೆಲಸ ಆಗಿರ್ಬೋದು, ನಮ್ಮ ಊಟ ಆಗಿರ್ಬೋದು, ಪ್ರತಿಯೊಂದು ಕೂಡ ಡೈಲಿ ವ್ಲಾಗ್ ಮಾಡ್ತಾನೆ ಇರ್ತೀವಿ. ಮಧ್ಯಾಹ್ನ 1 ಗಂಟೆಗೆ ನಮ್ಮ ಒಂದು ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಅದನ್ನೆಲ್ಲ ಮಿಸ್ ಮಾಡ್ದಿರ ನೋಡಿ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ನ ಮತ್ತು ಸಣ್ಣ ಪುಟ್ಟ ರೈತರನ್ನ ಇದೇ ರೀತಿಯಾಗಿ ಬೆಳೆಸಿ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ನಮ್ಮ ಕೆಲಸನ ನೋಡಿ ಎಂಜಾಯ್ ಮಾಡಿ.